ನಮ್ಮ ಕಾರ್ಗೆ ಕವರ್ ಹಾಕಿ ನಿಲ್ಸಿದ್ದೀನಿ. ಡೈಲಿ ಹಿಂಗೆ ಮಾಡ್ತೀನಿ ಈಗ, ಯಾಕೆಂದರೆ ಲಾಸ್ಟ್ ಟೈಮ್ ಎಲ್ಲ ಇಲ್ಲೆಲ್ಲ ಗಲೀಜಾಗೋಗ್ಬಿಟ್ಟಿತ್ತು ಇಲ್ಲಿ ಗ್ಲಾಸ್ ಮೇಲೆಲ್ಲ ಹಂಗೆ. ಅದಕ್ಕೋಸ್ಕರ ಸುಮ್ಮನೆ ಕವರ್ ಹಾಕಿಲ್ಲ ಅಂದರೆ ಗಲೀಜು ಜಾಸ್ತಿ ಆಗ್ಬಿಡುತ್ತೆ. ಈಗೆಲ್ಲ ತೆಗೆದ್ಬಿಟ್ಟು ಹೊರಡಬೇಕು. ಸೊ ಕಾರ್ ಸ್ಟಾರ್ಟ್ ಆಯಿತು. ಒಂದು ಎರಡು ನಿಮಿಷ ಎ ಸಿ ಹಾಕ್ಬಿಟ್ಟು ವಿಂಡೋ ತೆಗೆದ್ಬಿಟ್ರೆ ಒಳಗಡೆ ಇರೋ ಸ್ವಲ್ಪ ಹೀಟ್ ಹೋಗುತ್ತೆ, ಇಲ್ಲಾಂದರೆ ಒಳಗಡೆ ಕುತ್ಕೊಳ್ಳೋಕೆ ಕಷ್ಟ. ಯಾವಾಗಲೂ ಅಷ್ಟೇ ಕಾರಿಗೆ ಬಂದಾಗ ಕಾರ್ ಸ್ವಲ್ಪ ಹೀಟ್ ಇರುತ್ತೆ. ಸೊ ಎ ಸಿ ಆನ್ ಮಾಡೋ ಒಂದು ಎರಡು ನಿಮಿಷ ಬಿಟ್ಬಿಟ್ರೆ ಒಂದು ಹೀಟು ಎಲ್ಲ ಹೊರಗಡೆ ಹೋಗ್ಬಿಡುತ್ತೆ. ಆಮೇಲೆ ಆರಾಮಾಗಿ ಡ್ರೈವ್ ಮಾಡ್ಬೋದು. ಕಾರಲ್ಲಿ ಡ್ರೈವ್ ಮಾಡಬೇಕಾದ್ರೆ ಎಫ್ ಎಮ್ ಕೇಳ್ತಾ ಇದ್ದೆ. ಈ ಎಲ್ಲ okay, no it was like you know that it was you know something like beautiful. ಅದು ಯಾಕೆ ಈ ಅರೆ ಬರೆ ಕಲಬೆರಕೆ ಇಂಗ್ಲೀಷ್ನ ಕನ್ನಡದ ಮಧ್ಯೆ ತರ್ತೀರಾ ಅಂತ ಗೊತ್ತಿಲ್ಲಪ್ಪ. ಕನ್ನಡದ ಆರ್ಜೆಗಳು ಕನ್ನಡದ ರೇಡಿಯೋದಲ್ಲಿ ಅಚ್ಚ ಕನ್ನಡವನ್ನು ಮಾತಾಡಿದ್ರೆ ಅದರಲ್ಲೂ ನಮ್ಮ ಭಾಷೆ ಬೆಳೆಯುತ್ತೆ. ಬೆಳೆಯೋದೇನು ಬೇಕಾಗಿಲ್ಲ, ಬೆಳೆದಿದೆ, ಉಳಿಸ್ಕೊಂಡ್ರು ಸಾಕಾಗಿದೆ. ಬಟ್ ಯಾಕೆ ಈಗ ಈಗ ಯಾವ್ದು ಕೇಳ್ತಾ ಇದ್ದೆ, yeah it was like I was no that yeah my god oh my god shit yeah. Comment ಮಾಡಿ ಏನಂತ ಇದಕ್ಕೆ. ಕೆಲವೊಂದು ಸರಿ ರೋಡಲ್ಲಿ ಈ ಲೋಫರ್ಗಳು ಲಫಂಗಗಳು ಗೊತ್ತಿಲ್ಲ, ಈ ಹೊಟ್ಟೆಗೆ ಅನ್ನ ತಿಂತಾರೋ ಇಲ್ಲ ಏಲ್ ತಿಂತಾರೋ ಬೋಳಿ ಮಕ್ಕಳು ಅಂತಾನೆ ಬೈಬೇಕು ಅವ್ರಿಗೆ. ಗಾಡಿ ಓಡ್ಸಕ್ ಬಂದಿಲ್ಲ ಅಂದ್ರೆ ತಿಕಾ ಮುಚ್ಕೊಂಡು ಓಡ್ಸೋರ್ ಕೈ ಕೊಡ್ಬೇಕು, ಇಲ್ಲ ಸುಮ್ಮನೆ ಇರ್ಬೇಕು, ರೋಡಿಗೆ ಬರ್ಬಾರ್ದು. ಹಿಂದ್ಗಡೆ ರೈಟ್ ಸೈಡು ಬಂಪರ್ಗೆ ಟಚ್ ಮಾಡ್ಕೊಂಡು ಹೋಗೋನೆ, ಸೌಂಡ್ ಗೊತ್ತಾಗಿಲ್ಲ ಟಚ್ ಮಾಡಿದ್ದು, ಏನೋ ಟಚ್ ಆಯ್ತಲ್ಲ ಅಂತ ಮೈಂಡಿಗೆ ಬಂತು, ಸೈಡ್ಗೆ ಹಾಕ್ಬಿಟ್ಟು ನೋಡ್ತೀನಿ ಉಜ್ಕೊಂಡು ಹೋಗೋನೆ ಟೂ ವೀಲರು. ಏನ್ರ ತಿಂತೀರೋ ಹೊಟ್ಟೆಗೆ? ನಂದು ಹೊಸ ಗಾಡಿ ಬೇರೆ, ಥೂ ನಮ್ಮನ್ ಬೇಜಾರಾಗ್ಬಿಡುತ್ತೆ ಗುರು. ತೋರಿಸಿ ನೋಡಿ ನಿಮ್ಗೆ ಅದನ್ನ ಹೆಂಗ್ ಉಜ್ಕೊಂಡು ಹೋಗೋನೆ ಅಂತ. ಇಲ್ಲಿ ನೋಡಿ, ಇಲ್ಲಿ ಹೊಸ ಗಾಡಿಗೆ ಹಿಂಗೆಲ್ಲ ನೋಡಿದ್ರೆ ಕಣ್ಣಲ್ಲಿ ಹೆಂಗ್ ಅನ್ನಿಸ್ಬೇಕು ನಮಗೆ. ಆ ಎಲ್ಲ ಲೈಟಾಗಿ ಪೇಂಟ್ ಹೋಗಿದೆ ಗುರು, ಅಂತ ಡೀಪ್ ಏನಾಗಿಲ್ಲ. ಏನು ಅಂತ ಹುಚ್ಚು ಬೋಳಿ ಮಕ್ಳಿಗೆ ಏನು ಹೇಳಬೇಕು ಅಂತ ಗೊತ್ತಿಲ್ಲ ಅಷ್ಟೆ. ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಗಂಟ ಆಗಿದೆ, ಇಲ್ಲಿಂದ ಇಲ್ಲೆಲ್ಲ ಆಗಿದೆ ನೋಡಿ, ಇಲ್ಲಿಂದ ಇಲ್ಲಿವರೆಗೂ. ಏನು ಮಾಡೋದು ಗುರು, ಥೂ. ಬನಶಂಕರಿ ಮೆಟ್ರೋ ಪಾರ್ಕಿಂಗ್ ನೋಡಿ ಹೆಂಗಿದೆ, ಸರಿ ಸರಿಯಾಗಿ ಕೊಟ್ಟವ್ರು ನೋಡಿ, ಸಖತ್ತಾಗಿದೆ.
ಪ್ರಜ್ವಲ್ ರೇವಣ್ಣನ್ ನ್ಯೂಸ್ ನೋಡ್ತಾ.
ಡಸ್ಟ್ ಇತ್ತೇನೋ.
ತಗೊಳ್ಳಿ ಮೇಡಮ್ ನಿಮ್ಮ ಆರ್ಡ್ರು.
Thank you, thank you so much.
ಹಾ ತಿನ್ನಿ, ನಿಧಾನಕ್ಕೆ ತಿನ್ನಿ.
ಆಯ್ತು, ಬಿಸಿ ಇದೆ, ಊದ್ಬಿಡ್ತೀನಿ ಅನ್ನಿಸ್ತಿದೆ.
ಆಯ್ತು.
ಚೆನ್ನಾಗಿದೆಯಾ? ಎಕ್ಸ್ಟ್ರಾಡಿನರಿ.
ಇದು ನಮ್ದು ಮಶ್ರೂಮ್ ಮಂಚೂರಿಯನ್. ನೋಡಕ್ಕೇನೋ ಚೆನ್ನಾಗಿದೆ, ತಿನ್ನಕ್ಕೆ ಹೆಂಗಿರುತ್ತೋ ಗೊತ್ತಿಲ್ಲ. ಹೇಳ, ಮದುವೆ ಆದ್ಮೇಲೆ ಫೋಟೋ ಶೂಟ್ ಹೆಂಗ್ ಮಾಡ್ಸೋದು ಅಂತ ಪ್ಲ್ಯಾನ್ ಮಾಡ್ತಾ ಇದ್ವಿ. ಟೋಟಲಾಗಿ ಡಿಫ್ರೆಂಟ್ ಆಗಿರ್ಬೇಕು ಅಂದ್ಬಿಟ್ಟು ಏನೇನೋ ಮಾಡಿಸ್ತಾರೆ. ನಾವು ಲಂಗೋಟಿ ಹಾಕೊಂಡು ಮಾಡ್ಸೋಣ ಅಂದೆ.
ಕಾಮೆಂಟ್ಸ್ ಹಂಗೆ ಬರ್ತಾವಲ್ಲ ಲಂಗೋಟಿ ಥರ.
ನಾನು ನಿನಗಲ್ಲ, ನೀನು ಒಳ್ಳೆ ಬಟ್ಟೆನೇ ಹಾಕೋ, ನಾನು ಲಂಗೋಟಿ.
ನಿನಗೇನೆ ಮತ್ತೆ ನಾನು ಹಾಕೋತೀನಿ ಅಂತ ಅಂದ ಕನ್ಸ್ಕಾಣ್.
ಒಂಥರ ಡಿಫ್ರೆಂಟ್, ಹೌದು ಡಿಫ್ರೆಂಟ್ ಆಗಿರುತ್ತೆ. ಡಿಫ್ರೆಂಟ್ ಆಗಿ ಡಿಫ್ರೆಂಟ್ ಆಗಿ ಮಾಡ್ಬೇಕಲ್ಲ ನಾವು.
ಡಿಫ್ರೆಂಟ್ ಅಲ್ಲ, ಡಬ್ಬ ಥರ ಇದೆ.
ಹೇಳುಗರು ಡಿಫ್ರೆಂಟ್ ಆಗಿ ಏನಾರು ಹೇಳುಗರು ಅಂತಾರೆ. ಲಂಗೋಟಿ
ಇನ್ನೊಂದು ಮಾಡೋಣ, ನಿನ್ನ ಫಾಲೋವರ್ಸ್ಗೆ ಆಪ್ಷನ್ ಇಡೋಣ, ಹೆಂಗೆ ಮಾಡೋಣ ಅಂತ ಹೇಳ್ಬಿಟ್ಟು ಅವ್ರು ಏನು ಕಮೆಂಟ್ ಹಾಕ್ತಾರೆ.
ಈಗ ಬೇಡ, ಮುಂದೆ ನೋಡೋಣ.
ಆಯ್ತು, ಹತ್ತತ್ರ.
ಹಾಂ, ಅದೇ ಹತ್ತತ್ರ ಬಂದಾಗ ಹೇಳ್ತೀವಿ, ನೋಡೋಣ ಹಾಕಿ ಇದ್ರಳು ನೋಡೋಣ ಲಂಗೋಟಿ ಯಾವ ಬಣ್ಣದ ಹಾಕೊಳ್ಳಿ ಅಂತ ಹಾಕಿ.
ಹ್ಞೂ ಚೀನಾ ಪ್ಲೀಸ್, ಫೋಟೋ ಶೂಟಿಂಗ್ ಬೇರೆ ಡಿಫ್ರೆಂಟಾಗಿ ಯಾರು ಮಾಡಿರ್ಬಾರ್ದು, ಹಂಗೆ ಮಾಡೋದು.
ಎಲ್ಲ ತರನೂ ಮಾಡ್ಬಿಟ್ಟಿದ್ದಾರೆ ಈ ಪ್ರಪಂಚದಲ್ಲಿ. ಕಂಡಿಡಿದಿರೋದನ್ನ ಎಲ್ಲ ಒಂದ್ಸರಿ ನೋಡ್ಕೊಂಡ್ ಬರ್ತೀನಿ ಅಂದ್ರೆ ನಮ್ಮ ಆಯುಷೇ ಮುಗಿದೋಗಿರುತ್ತೆ. ಜಾಲಿವುಡ್ ನೋಡೋಕೆ ಒಂದ್ ದಿನ ಬೇಕು, ಅರ್ಥ ಮಾಡ್ಕೊ.
Thank you, thank you so much.
O
ಸಕ್ಕರೆ ಅಂಗಡಿ ಇದೆ.
ಬರ್ಲಾ, ಬಾಯ್ ಬಾಯ್.
ಆಯಿತು.
ಏನ್ ಇಷ್ಟೊಂದು ಜನ ಇದ್ದಾರೆ ಪಿ we are ಹತ್ರ? ಫ್ಯಾನ್ಸ್ ಏನಾದ್ರೂ ಕರೆದಿದಾರ ಹೆಂಗೆ ಅಂತ ಗೊತ್ತಿಲ್ವಲ್ಲ.
ಸೊ ಇದೇ ಇವತ್ತು ಸ್ಕ್ರೀನಿಂಗ್ ಇರೋದು, B and B Bujji and Bhairava. ಇದೇನೋ ತ್ರೀ ಡಿ ಆ್ಯನಿಮೇಷನ್ ಮಾಡಿದಾರಂತೆ. Streaming from May thirty first. ಏನೋ ಸ್ಪೆಷಲಾಗಿ ಮಾಡಿದ್ದಾರೆ. ತರ್ಟಿ ಫಸ್ಟ್ ಮುಂಚೆ ಇವತ್ತು ತರ್ಟಿಯತ್ತು ಇದನ್ನು ನಮಗೆಲ್ಲ ಮೀಡಿಯಾದವರು ತೋರ್ಸೋಕ್ಕೆ ಅಂತ ಇನ್ವೈಟ್ ಮಾಡಿದ್ದಾರೆ ಅಷ್ಟೇ. ಈಗ ಕಥೆಯಲ್ಲಿ ತಿರುವು ಒರಯನ್ ಮಾಲಲ್ಲಿ ಕಂಟೆಂಟ್ ಡೌನ್ಲೋಡ್ ಆಗ್ತಿಲ್ವಂತೆ, ಟೆಕ್ನಿಕಲ್ ಎರರ್. ನಮ್ಮ ದೇಶ ಇನ್ನೂ ಯಾವತ್ತು ಉದ್ಧಾರ ಆಗುತ್ತೋ ಗೊತ್ತಿಲ್ಲ. ಇವಾಗ ಟೆಕ್ನಿಕಲ್ ಎರರ್, ಕಂಟೆಂಟು ಡೌನ್ಲೋಡ್ ಆಗ್ತಿಲ್ವಂತೆ. ಈಗ ಬೇರೆ ಥಿಯೇಟರ್ ಕಡೆ ಫಿಕ್ಸ್ ಮಾಡಿದ್ದಾರೆ, ಅಲ್ಲಿಗೆ ಹೋಗ್ತಾ ಇದೀವಿ. ಇಲ್ಲಿ ಒಂದಷ್ಟು ನೂರಾರು ಜನ ಫ್ಯಾನ್ಸ್ಗಳು ಬಂದಿದ್ರು ಶೋ ಇದೆ ಅಂತ. ಅವರಿಗೆಲ್ಲ ಏನು ಹೇಳಿ ಕಳಿಸ್ತಾರೋ ಗೊತ್ತಿಲ್ಲ. ನನ್ನನ್ನು ಕೇಳಿದ್ರು ನೆಕ್ಸ್ಟ್ ಎಲ್ಲಿ ಬ್ರೋ ಎಲ್ಲಿ ಬ್ರೋ ಅಂತ, ಗೊತ್ತಿಲ್ಲ ಹೋಗ್ತಾ ಇದೆಯಾ ಅಂತ ನೋಡಿ. ನೋಡಿ ಇವರು ದೊಡ್ಡ ಸೆಲೆಬ್ರಿಟಿ ಇವರು, ಉದಯ ಟಿ ವಿಲೆಲ್ಲ ಬರ್ತಾರೆ. ಆಯ್ತು ಸರ್, ಚೆನ್ನಾಗಿದೆ ಸರ್. ಆಮೇಲೆ ಒಂದು ಸೆಲ್ಫಿ ಕೊಟ್ಬಿಡಿ ಸರ್. ಇಲ್ಲಿ ನೋಡಿ, ಇದು S R V theatre entry. ಓ ಎಲ್ಲ ಬಂದ್ಬಿಡೋರು ಗುರು.
Biggest sci-fi movie in the history of Indian cinema. ಒಂದು ಲೆಕ್ಕದಲ್ಲಿ ಹೇಳಬೇಕು ಅಂದರೆ ಹಾಲಿವುಡ್ ಕೂಡ India.
This route goes through the off sector, rebel territory.
Help? Uh, That's the wrong word. Why don't you try something else?
Uh, I'll pay you. I'll give you five hundred units.
It'll take more than that, old man. My bum is very comfortable on this chair right now.
Okay, a thousand. Please, that's all I have.
Units first.
So popular across the country. Until we really realized how hard.
Sir celebrity hi, ಬನ್ನಿ ಹೋಗೋಣ. ಇವ್ನು ಇವ್ನು ನೋಡಿ ಇವ್ನು ನೋಡಿ ನನ್ನ ಮಗನೇ. ಪಾ ಸ್ವಾಮಿ ಯಾಕೆ ಗುರು ತೂ. ಯೂಶುವಲ್ ಪ್ರೆಸ್ ಮೀಟ್ ಮುಗಿದ್ಮೇಲೆ ಒಂದು water bottle, coffee, tea, biscuit ಎಲ್ಲ ಅರೇಂಜ್ ಮಾಡಿರ್ತಾರೆ. ಇದೆಲ್ಲ ತಿನ್ಕೊಂಡಿರಿಂದ ಹೊರಡೋದು ಅಷ್ಟೇ. ಓಕೆ, ಈಗ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. Bujji ಮತ್ತು Bhairava ನೋಡಿಕೊಂಡು ನಮ್ಮ ಫ್ರೆಂಡ್ಸ್ ಗಾಡಿ ಇಲ್ಲಿ ನಿಂತಿದೆ, ಹತ್ಕೊಂಡು ಹೋಗ್ತಾ ಇರೋದೆ. ರೈಟ್ ರೈಟ್, ಮತ್ತೆ ಇನ್ನೊಂದು ವಿಡಿಯೋ ಸಿಗೋಣ. ಇಲ್ಲಿಗೆ ಬಾಯ್.